Welcome to my mini vlog. ನೋಡಿ, ಈಗ ಎಲ್ಲಿದ್ದೀರಿ ಅಂದರೆ ನಾವು ಬೇತಾಳಪ್ಪ ಟೆಂಪಲ್ ಎಲ್ಲಿ ಕ್ಯಾಸಂಬಳ್ಳಿ ಹತ್ರ ಬಂದಿದ್ದೀರಿ. ನೋಡಿ, ಇವರೆಲ್ಲ ಬಂದಿದ್ದಾರೆ. ಇವರು ಸುನೀಲು, ಇವರು ಜನಾರ್ದನ್, ಇವರು ಅಮರ್ ಅಂತ. ಇವರು ಫೋಟೋಗ್ರಾಫರು, ಇವರು ಹೋಟ್ಲ್ ಓನರು. ಬಾಯ್. ಇರು ಮಾಡ್ತಾ ಇಲ್ಲ,
ಸಪೋರ್ಟ್ ಮಾಡಿ ನಮ್ಮ ಸುನಿಲ್ಗೆ ವಿಡಿಯೋ.
ನೋಡಿ, ಇದೇ ದೇವಸ್ಥಾನ. ನೋಡಿ, ಇಲ್ಲಿ ಬರಬೇಕು. ಇಲ್ಲಿ ಬಂದ್ಮೇಲೆ ಎಲ್ಲರೂ ಕಾಲು ಕೈ ಎಲ್ಲ ನೀಟಾಗಿ ತೊಳ್ಕೊಳ್ಳಿ. ತೊಳ್ಕೊಂಡ್ರೆ ಆಚೆ ಓಡಾಡಿರ್ತೀರಲ್ಲ, ಅದು ಸ್ವಲ್ಪ ಎಲ್ಲ ಕ್ಲಿಯರ್ ಆಗ್ಬಿಡುತ್ತೆ. ನೋಡಿ, ಕ್ಲೀನಾಗಿ ಕಾಲುಗಳು ತೊಳ್ಕೊಬೇಕು. ಕಟ್ ಮಾಡಿ ಸಾಕು. ನೋಡಿ ದೇವಸ್ಥಾನ ಹತ್ರ
ಹಲೋ ಫ್ರೆಂಡ್ಸ್, ನಾನು ಸುನಿಲ್ ಬಂದಿದ್ದೀರಿ. ಇಲ್ಲ ದೇವಸ್ಥಾನ
ರುದ್ರಕಾಳಿ.
ಪಾತಾಡಪ್ಪ ರುದ್ರಕಾಳಿ ದೇವಸ್ಥಾನಕ್ಕೆ ಬಂದಿದ್ದೀರಿ. ನಾನು ಸುನೀಲು, ಅವ್ರು ಸುನೀಲ್ ಅಣ್ಣ ಟೇಕಲ್ ಎಲ್ಲ ಬಂದಿದ್ದೀರಿ ಫ್ರೆಂಡ್ಸ್ ಎಲ್ಲಾನು.
ನೋಡಿ, ಇವರು ಬಂದಿದ್ದಾರೆ ಅಮರ್.
ಅಮ್ಮರವರು ಕಾಮಸಂದ್ರ ಬಂದಿದ್ದಾರೆ, ಅವರು ಫ್ರೆಂಡ್ಸ್ ಎಲ್ಲ 4 ಜನ ಬಂದಿದ್ದೀರಿ ಟೋಟಲ್ ಆಗಿ. ಇವತ್ತಿನ ಲಾಗಿನ್
ನೋಡಿ, ದೇವಸ್ಥಾನ ಯಾವ ತರ ಇದೆ ಅಂತ ನೋಡಿ. ನೋಡ್ದಾ ಯಾವ ತರ ಇದೆ ಇಂಟ್ರೆಸ್ಟ್ ಆಗಿ, ನೋಡ್ದಾ ಸೂಪರ್ ಆಗಿದೆ ಬೊಂಬಾಟ್.
ದೇವಸ್ಥಾನ ನೋಡಿ ಯಾವ ಥರ ಇದೆ ದೇವಸ್ಥಾನ, ಸೂಪರ್.
ನೋಡಿ, ನೀವು ಬಂದು ಒಂದ್ಸಲ ವಿಸಿಟ್ ಮಾಡಿ, ಚೆನ್ನಾಗಿದೆ. ಓಕೆನಾ? ಓಕೆ, ಬಾಯ್. ನೋಡಿ ಯಾವ ತರ ಇದೆ ಅಂತ ವಿಗ್ರಹ ಸೂಪರ್ ಆಗಿದೆ ಅಲ್ಲ. ನೋಡಿ, ಎಲ್ಲ ತುಂಬಾ ಮುಗಿ ಬೀಳ್ತಾರೆ ದೇವಸ್ಥಾನ. ನೋಡಿ ಹುಡುಗರು, ನಮ್ಮ ಹುಡುಗರು ಆಲ್ರೆಡಿ ಜಾಯ್ನ್ ಆಗಿದ್ದಾರೆ. ನೋಡ್ರಿ, ಎಲ್ಲ ಹುಡುಗರು ಫುಲ್ಲು ಜಾಯ್ನ್ ಆಗಿದ್ದಾರೆ. ನೋಡಿ, ತುಂಬಾ ಅಲಂಕಾರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಅಲಂಕಾರ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಲಂಕಾರ. ನೋಡಿ ನೋಡಿ, ಜನ ಜನ ಎಲ್ಲ ತುಂಬಾ ಈ ಕಡೆ. ನೋಡಿ, ದೇವ್ರ ಪೂಜೆ ಮಾಡ್ತಾ ಇದ್ದಾರೆ. ಈಗ ತಾನೇ ಬಂದ್ರೆ ನೋಡಿ, ಹಾಗೆ ದೇವ್ರ ಪೂಜೆ ಮಾಡ್ಕೊಡ್ತಾ ಇದ್ದಾರೆ.
ఇక్కడ అమావాస్య విశేషం అంటే అమావాస్య రోజు ప్రతి అమావాస్య శుక్రవారం రోజు మహాపూజలు జరుగుతూ ఉంటాయి.
ಏನು ವಿಶೇಷ?
ఆ రోజు వచ్చిన భక్తులందరూ వాళ్ళ కోరికలు కోరుకొని వాళ్ళ మొక్కులన్నీ పెట్టి ఇచ్చి పోతూ ఉంటారు. కొందరు దెయ్యాలు భూతాలు వస్తూ ఉంటారు. గాలి ధూళి సోకిన వాళ్ళందరినీ విడిపిస్తూ ఉంటాం. ఇక్కడ అమ్మ భద్రకాళి అమ్మ.
ఇక్కడ భద్రకాళి అమ్మ ఉన్నారు, బేతాళ స్వామి ఉన్నారు, కాలభైరవ స్వామి ఉన్నారు, నాగమ్మ ఉన్నారు, అలాగే కాటేరమ్మ ఉన్నారు, చెంగిరమ్మ ఉన్నారు, పార్వతమ్మ ఉంది, మహాశక్తమ్మ ఉంది. అందరినీ ఉన్నారు కాబట్టి మేము ఇక్కడ వచ్చిన భూత ప్రేత పిశాచాలన్నిటినీ విడిపిస్తూ ఉంటాం. మా గురువుగారు ఉంటారు. మా గురువుగారు వాళ్ళ సమస్య వచ్చిన భక్తుల సమస్యలు తెలుసుకొని వాళ్ళ పరిష్కారం చెప్పి ఆ పరిష్కారం చేసినమ్మటే పరిష్కారం అవుతూ ఉంటారు. గురుగారు అక్కడ ఉన్నారు, పరిష్కారం ఇస్తూ ఉన్నారు. మహాపూజలు జరుగుతూ ఉంటాయి ఇక్కడ భద్రకాళి ఐవారపల్లి KGF దగ్గర ఐవారపల్లి అయితే ఎవరైనా చెప్తారు, వచ్చి రావచ్చు, దగ్గరే ఉంది.
ನೋಡಿ, ನೀವು ಒಂದ್ಸಲ ಬಂದು ವಿಸಿಟ್ ಮಾಡಿ ದೇವಸ್ಥಾನ ಟೆಂಪಲ್ ಇದು. ನೋಡಿ, ನಿಮ್ಗೆ ಏನೇ ಕಷ್ಟ ಆಗ್ಲಿದ್ರು ದೇವ್ರ ಹತ್ರ ಬಂದು ಹೋಗಿ. ನಾವು ಫಸ್ಟ್ ಟೈಮ್ ಬಂದಿದ್ದೀರಿ, ಬಂದು ಒಂದ್ಸಲ ವಿಸಿಟ್ ಮಾಡಿ ಯಾವ ಥರ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಓಕೆನಾ, ಬಾಯ್. ಜನ ಸೇರಿದ್ದಾರೆ ಇಲ್ಲಿಗೆ. ನೋಡಿ ಯಾವ ಥರ ಇದೆ ಅಂತ. ದಿಷ್ಟಿ ದೆವ್ವ ಗಿವ್ವ ಏನಾನ ಬಿಡ್ಸೋರಿದ್ರೆ ನೋಡಿ ಇಲ್ಲಿ ಬಿಡಿಸ್ತಾರೆ ದೆವ್ವ ಎಲ್ಲ. ನೋಡಿ ಜನ ಯಾವ ಥರ ಇದ್ದಾರೆ ನೋಡಿ ಇಲ್ಲಿ. ತುಂಬಾ ಜನ ಸೇರಿದ್ದಾರೆ ಇಲ್ಲಿಗೆ. ಗಾಳಿ ಪಿಚಾಚಿ ಏನೇ ಇದ್ರೂ ಇಲ್ಲಿ ಕ್ಲಿಯರ್ ಮಾಡ್ಕೊಡ್ತಾರೆ. ನೋಡಿ, ಈ ಥರ ಎಲ್ಲ ಮೊಗ್ಗು ಮಾಡಿ, ಈ ಥರ ಎಲ್ಲ ರಂಗೋಲಿ ಹಾಕಿ ನೋಡಿ ಇಲ್ಲಿ ಇದ್ದಾರೆ ಸ್ವಾಮಿಗಳು. ಇವರೇ ದೆವ್ವ ಗಿವ್ವ ಏನೇ ಇದ್ರು ಬಿಡ್ತಾರೆ, ಬಿಡಿಸ್ತಾರೆ ಎಲ್ಲರಿಗೂ. ನೋಡಿ ಒಂದ್ಸಲ ವಿಸಿಟ್ ಮಾಡಿ ಟೆಂಪಲ್ಗೆ. ಫೈನಲ್ ಮುಗೀತು ನೋಡಿ.